ಬಲಗೈ ಸಮುದಾಯದವರು ಒಂದಾಗಬೇಕು, ಬಲಗೈ ಸಮುದಾಯಕ್ಕೆ ಒಂದು ನಿಗಮ ಬೇಕು, ಬಲಗೈ ಸಮುದಾಯಕ್ಕೆ ಸಿಗುವಂಥ ಸವಲತ್ತುಗಳು ಸಿಗಬೇಕು. ಇದು ನಮ್ಮೆಲ್ಲರ ಚಾಲೆಂಜ್. ನಮಸ್ಕಾರ ಸ್ನೇಹಿತರೆ, ಜೈ ಭೀಮ್. ನಾನು ನಿಮ್ಮ ಸಿದ್ದಾಪುರ ಮಂಜು ಮಾತನಾಡ್ತಾ ಇರೋದು. ಇವತ್ತು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಒಂದೊಂದು ಸಮುದಾಯಕ್ಕೆ ಒಂದೊಂದು ನಿಗಮ ಮಂಡಳಿಯನ್ನು ಮಾಡಿದ್ದೀರಾ, ಅದರ ವಿಚಾರವಾಗಿ ಮಾತನಾಡ್ಲಿಕ್ಕೆ ಬಂದಿದ್ದೇನೆ. ಇವತ್ತು ವಾಲ್ಮೀಕಿ ಸಮುದಾಯ ನಿಗಮ ಇದೆ, ಆದಿಜಾಂಬವ ನಿಗಮ ಇದೆ, ಬೋವಿ ನಿಗಮ ಇದೆ, ಬಂಜಾರ ನಿಗಮ ಇದೆ. ಇವರೆಲ್ಲರಿಗೂ ಒಂದೊಂದು ನಿಗಮಗಳನ್ನು ಮಾಡ್ಕೊ ಬಂದಿದ್ದೀರ. ಆದರೆ ಬಲಗೈ ಸಮುದಾಯ, ವಲಿಯ ಸಮುದಾಯಕ್ಕೆ ಯಾಕೆ ಒಂದು ನಿಗಮವನ್ನು ಮಾಡಲಿಲ್ಲ? ಈ ಎಲ್ಲ ಸವಲತ್ತುಗಳನ್ನು ಯಾರು ತಗೊಂತಾ ಇದ್ದಾರೆ, ಇಲ್ಲಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಮತ್ತೆ ಇಲ್ಲಿ ಬಂದು ತಗೊಳ್ತಾ ಇದ್ದಾರೆ. ಹಂಗಾಗಿ ಇವತ್ತು ನಾನು ಬಲಗೈ ಸಮುದಾಯ ಅಂದರೆ ವಲಿಯ ಸಮುದಾಯಕ್ಕೆ ಒಂದು ನಿಗಮ ಬೇಕು ಅಂತೇಳಿ ನಾನು ಇವತ್ತು ಘಂಟಾಘೋಷವಾಗಿ ಟೇಬಲ್ ಕುಟ್ಟಿ ಮಾತನಾಡೋಕ್ಕೆ ಬಂದಿದ್ದೀನಿ. ಯಾಕೆ ನಾವು ಮತ್ತೆ ಎಡಗೈ ಸಮುದಾಯ, ಬಲಗೈ ಮತ್ತು ಎಡಗೈನವರು, ಎಡಗೈನವ್ರಿಗೆ ಆದಿಜಾಂಬವ ಅಂತೇಳಿ ಒಂದು ನಿಗಮ ಮಾಡಿದ್ದೀರಲ್ಲ, ಬಲಗೈ ಸಮುದಾಯಕ್ಕೆ ವಲಯ ಸ ವಲಯ ಒಂದು ನಿಗಮ ಮಂಡಳಿ ಅಂತ ಯಾಕೆ ಮಾಡಲಿಲ್ಲ? ಅದನ್ನು ಮಾಡಬೇಕು ಅಂತೇಳಿ ಇವತ್ತು ನಾನು ಈ ಲೈವ್ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಇವತ್ತು ನನ್ನ ಅಣ್ಣ ತಮ್ಮಂದಿರು, ನನ್ನ ಹಿರಿಯ ನಾಯಕರು, ಹೋರಾಟಗಾರರು ಯಾರ್ಯಾರಿದ್ದೀರಾ, ಬಲಗೈ ಸಮುದಾಯದವರು, ವಲಯ ಸಮುದಾಯದವರು, ನಾವ್ಯಾಕೆ ನಮಗೆ ಆದಂಥ ಒಂದು ನಿಗಮ ಮಂಡಳಿಯನ್ನು ಕೇಳಬಾರ್ದು? ನಾವು ಕೇಳಬೇಕು. ನಮ್ಮ ನಮಗೆ ಸೇರ್ತಕ್ಕಂಥ ಹಣದಲ್ಲಿ ಇಷ್ಟು ಜನ ವಾಲ್ಮೀಕಿ ಸಮುದಾಯದವರು, ಆದಿ ಆದಿಜಾಂಬವ ಸಮುದಾಯದವರು, ಬೋವಿ ಸಮ ಸಮ ನಿಗಮದವರು, ಬಂಜಾರ ನಿಗಮದವರು ಎಲ್ಲರೂ ಬಂದು ನಮ್ಮ ನಿಗಮದಲ್ಲಿ ಕೈ ಹಾಕ್ತಾ ಇದ್ದಾರಲ್ಲ, ನಾವ್ಯಾರು ಅವರ ನಿಗಮಗಳಲ್ಲಿ ಹೋಗಿ ಕೈ ಹಾಕ್ತಾ ಇಲ್ಲ. ನಮ್ಗೆ ಯಾರಿಗೂ ಅದರಲ್ಲಿ ಯಾವ ಯಾವುದೇ ರೀತಿಯಾದಂಥ ಸವಲತ್ತುಗಳು, ಲೋನ್ಗಳು, ಮತ್ತೊಂದು ಮತ್ತೊಂದು ಯಾವುದೂ ಕೊಡ್ತಾ ಇಲ್ಲ. ಇವತ್ತು ನಾವ್ಯಾಕೆ ನಮ್ಮ ಒಂದು ವಲಯ ಸ ವಲಯ ಸಮುದಾಯದ ಒಂದು ನಿಗಮವನ್ನು ನಾವು ಯಾಕೆ ಕೇಳಬಾರ್ದು ಸರ್ಕಾರಕ್ಕೆ? ನಾವು ಇದು ಘಂಟಾಘೋಷವಾಗಿ ಕೇಳಬೇಕು. ಇದು ಇಲ್ಲಿ ಬಲಗೈ ಸಮುದಾಯಕ್ಕೆ ಸಿಗುವಂಥ ಸವಲತ್ತುಗಳ ಬಗ್ಗೆ ನಾವು ಮಾತನಾಡಬೇಕು. ಇವತ್ತು ಎಷ್ಟೋ ಜನ ಹೋರಾಟಗಾರರು, ಬಲಗೈ ಸಮುದಾಯದ ಹೋರಾಟಗಾರರು ಇದನ್ನೆಲ್ಲ ಯಾಕೆ ಕೇಳ್ತಾ ಇಲ್ಲ ಅಂತೇಳಿ ನನಗಾದ್ರೂ ಗೊತ್ತಾಗ್ತಾ ಇಲ್ಲ. ಕೆಲವರು ಹೇಳ್ತಾ ಇದ್ದಾರೆ, ಯಾ ಒಂದು ಕಡೆ ಎಲ್ಲೋ ಅವರು ಮರ್ಜ್ ಆಗ್ಬಿಟ್ಟಿದ್ದಾರೆ, ಏನೋ ಆಗ್ಬಿಟ್ಟಿದ್ದಾರೆ ಅಂತೇಳಿ. ಅದು ನನಗೆ ಗೊತ್ತಿಲ್ಲ, ಮರ್ಜ್ ಆಗಿದ್ದಾರೆ ಏನಾಗಿದ್ದಾರೆ ನನಗೆ ಗೊತ್ತಿಲ್ಲ. ಬಲಗೈ ಅಣ್ಣ ತಮ್ಮಂದ್ರ ಅಣ್ಣ ತಮ್ಮಂದ್ರ ಸಮುದಾಯ, ನಮ್ಮ ಬಲಗೈ ಸಮುದಾಯದವರು ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ತೀನಿ, ಒಂದಾಗೋಣ.
ಒಂದಾಗೋಣ. ಒಂದಾಗಿ ನಮ್ಮ ಸಮುದಾಯದ ಒಂದು ನಿಗಮವನ್ನು ನಾವು ಮಾಡೋಣ. ನಮ್ಮ ಸಮುದಾಯಕ್ಕೆ ಒಂದು ನಿಗಮ ಅಂತೇಳಿ ಬಂದಾಗ ನಾವು ನಮ್ಮ ಸಮುದಾಯದ ಒಳಗಡೆ, ಸಮುದಾಯದ ನಿಗಮದ ಒಳಗಡೆ ಹೋಗಿ ನಮ್ಗೆ ಯಾವೆಲ್ಲ ಸವಲತ್ತುಗಳು ಬೇಕು, ನಮ್ಮ ನಮಗೆ ಸಿಗಬೇಕಾದ ಪರ್ಸಂಟೇಜ್ಗಳನ್ನು ನಾವು ಪಡ್ಕೊಳ್ಳೋಣ. ಇದು ನಾವು ಮಾಡಬೇಕಾಗಿರುವಂಥ ಕೆಲಸಗಳು. ಇವತ್ತು ಎಷ್ಟೋ ನಮ್ಮ ರೈಟ್ ಕಮ್ಯುನಿಟಿ ಬಲಗೈ ಸಮುದಾಯದ ರಾಜ್ಯಾಧ್ಯಕ್ಷರುಗಳು ಇವತ್ತು ಯಾಕೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದಾರೋ, ಕಣ್ಣು ಮುಚ್ಕೊಂಡು ಸುಮ್ಮನೆ ಇದ್ದಾರೋ, ಕಿವಿ ಮುಚ್ಕೊಂಡು ಸುಮ್ಮನೆ ಇದ್ದಾರೋ ನನಗೆ ಗೊತ್ತಿಲ್ಲ. ಹಂಗಾಗಿ ಇವಾಗ ನಾವು ಯಾವುದೇ ನಿಗಮ, ಇಷ್ಟು ನಿಗಮಗಳಿಗೆ ನಾವು ಹೋಗಿ ಒಂದು ಅರ್ಜಿನ ಹಾಕಿದ್ರೆ ನಮ್ಮ ಅಷ್ಟು ನಿಗಮದಲ್ಲಿ ನಮ್ಗೆ ಒಂದು ಅವಕಾಶನೂ ಇಲ್ಲ. ಯಾಕಂದರೆ ನಿಮಗೆ ಇಲ್ಲಿ ಬರೋದಿಲ್ಲ ಅಂತೇಳಿ ಘಂಟಾಘೋಷವಾಗಿ ನೇರವಾಗಿ ಅವ್ರು ಹೇಳ್ತಾ ಇದ್ದಾರೆ. ಇವತ್ತು ನಾವೇನು ಮಾಡ್ತಾ ಇದ್ದೀವಿ, ನಮಗೆ ಸಿಗಬೇಕಾಗಿರುವಂಥ ಸವಲತ್ತುಗಳನ್ನು ನಮ್ಮದೇ ಆದಂಥ ನಿಗಮ ನಮಗೆ ಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ಇವತ್ತು ನೀವು ವಾಲ್ಮೀಕಿ ನಿಗಮಕ್ಕೆ ಹೋಗಿ ನಮಗೆ ಸಿಗಲ್ಲ, ಆದಿಜಾಂಬವ ನಿಗಮಕ್ಕೆ ಹೋಗಿ ನಮಗೆ ಸಿಗಲ್ಲ, ಬಂಜಾರ ನಿಗಮಕ್ಕೆ ಹೋಗಿ ನಮಗೆ ಸಿಗಲ್ಲ, ಬೋವಿ ನಿಗಮಕ್ಕೆ ಹೋಗಿ ನಮಗೆ ಸಿಗಲ್ಲ. ಹಂಗಾದ್ರೆ ನಾವು ಯಾವ ನಿಮ ನಿಗಮದಲ್ಲಿ ಹೋಗಿ ನಾವು ಏನು ಸವಲತ್ತುಗಳನ್ನು ಪಡ್ಕೋಬೇಕು? ಅದಕ್ಕೆ ಸರ್ಕಾರನೂ ಅಷ್ಟೇ, ಯಾಕೆ ಕಣ್ಣು ಕಿವಿ ಮೂಗು ಮುಚ್ಕೊಂಡು ನೀವು ಸುಮ್ಮನಿದ್ದೀರಾ? ನಮ್ಮದೇ ಆದಂಥ ಬಲಗೈ ಸಮುದಾಯಕ್ಕೆ ಈಗ ಎಡಗೈ ಬಲಗೈಗೆ ಆರ್ ಆರು ಪರ್ಸೆಂಟ್ ಕೊಟ್ಟಿದ್ದೀರಾ ಸ್ವಾಮಿ. ಆರ್ ಆರು ಪರ್ಸೆಂಟಲ್ಲಿ ನಮ್ಮದೇ ಆದಂಥ ಒಂದು ನಿಗಮವನ್ನು ಮಣ್ ನಿಗಮ ಮಂಡಳಿ ಮಾಡಿ, ನಾವು ನಮ್ಮದೇ ಆದಂಥ ಒಂದು ನಿಗಮ ಮಂಡಳಿ ಮಾಡಿದ್ರೆ ನಾವು ನಮ್ಮ ಸಮುದಾಯದವರು ಹೋಗಿ ಯಾವ ಸವಲತ್ತುಗಳು ಬೇಕೋ ಆ ಸವಲತ್ತುಗಳನ್ನು ಕೇಳಿ ತ ಟೇಬಲ್ ಕುಟ್ಟಿ ತಗೊಳ್ಳುವಂಥ ಕೆಪಾಸಿಟಿ ನಮ್ಮ ಸಮುದಾಯಕ್ಕೆ ಕೊಡಿ. ಇವತ್ತು ನಮ್ಮ ಸಮುದಾಯದ ಅಲ್ಲದೆ ಇರತಕ್ಕಂಥ ಬೇರೆ ಬೇರೆ ಸಮುದಾಯಗಳೆಲ್ಲ ನಮ್ಮ ನಮ್ಮ ಇದರಲ್ಲಿ ತಗೊಂತಾ ಇದ್ದೀರಲ್ಲ, ತಗೊಂತಾ ಇದ್ದಾರಲ್ಲ, ಅದ್ರ ಬಗ್ಗೆ ಯಾಕೆ ಎಲ್ಲ ನಾಯಕರು, ಎಲ್ಲ ಲೀಡರ್ಗಳು, ಎಲ್ಲ ನಮ್ಮ ಬಲಗೈ ಸಮುದಾಯದವರು ಯಾಕೆ ಸುಮ್ಮನಿದ್ದೀರಾ? ಅರೆ ನಿಮ್ಗೆ ಏನಾದರೂ ಹೊಟ್ಟೆ ತುಂಬಿತೆ ಅಂದರೆ ನೀವು ಬ ನೀವು ಬಲಗೈಯವರಲ್ಲ ಅಂತ ಹೇಳ್ಬಿಟ್ಟು ಬೇರೆ ಬ ಬೇರೆ ಸಮುದಾಯಕ್ಕೆ ಹೋಗ್ರಿ. ಎಷ್ಟೋ ತಳಮಟ್ಟದ ಬಲಗೈಯಲ್ಲಿ ಎಷ್ಟೋ ತಳಮಟ್ಟ ತಳಮಟ್ಟದಲ್ಲಿ ಇರ್ತಕ್ಕಂಥ ಬಡವರಿದ್ದಾರೆ, ಅವ್ರಿಗಾದ್ರೂ ಅನುಕೂಲಗಳು ಸಿಗಲಿ. ಈ ಒಂದು ವಿಚಾರದಲ್ಲಿ ದಯವಿಟ್ಟು ನೀವು ಯಾವ ಹಿರಿಯ ಹೋರಾಟಗಾರರು, ಯಾವ ಹಿರಿಯ ನಾಯಕರು ನನ್ನನ್ನು ಯಾವ ರೀತಿ ತಗೊಂತೀರೋ ಬಿಡ್ತೀರೋ ಅಥವಾ ಏ ಯಾವ ರೀತಿ ನನ್ನನ್ನು ಬೈತೀರೋ ಗೊತ್ತಿಲ್ಲ. ಇದರಲ್ಲಿ ಒಂದಾಗೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಇಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಭೀಮ್, ನಮೋ ಬುದ್ಧಾಯ.